ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲು ಅನುಮತಿ ನೀಡಿದ್ದು ನಾವು.
ಸರ್ಕಾರದ ಪ್ರಕಾರ ಆಗ್ತಾ ಇದೆ. ಪರ್ಮಿಷನ್ ಕೊಟ್ಟಿದ್ದು ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು.
ಎಲ್ಲಿ ಅಶೋಕಣ್ಣ, ಎಲ್ಲಿ ವಿಜಯೇಂದ್ರ?
300. ಅಶೋಕಣ್ಣ ಬಂದ್ರ? ಅಶೋಕಣ್ಣ ಬರ್ತೀನಿ ಅಂದಿದ್ರಲ್ಲ, ನಿಮ್ಮ ವಿಜೇಂದ್ರ ಅವ್ರು ಬಂದ್ರ?
ಆರ್ಎಸ್ಎಸ್ನವರು ಕೆಕೆಆರ್ಡಿಬಿಯಲ್ಲಿ ಲೂಟಿ ಮಾಡಿದ್ರ?
ಎಲ್ಲನೂ ಕೂಡ ನಾನು ಹೇಳ್ದಂಗೆ ಕೊಡ್ತೀನಿ. ಇಲ್ಲಿ KKRDB ದುಡ್ಡು ಹೆಂಗೆ RSS ಅವರು ಲೂಟಿ ಹೊಡೆದಿದ್ರು ಅದನ್ನು ನಿಮ್ಗೆ ಸಾಕ್ಷಿ ಸಮೇತ ಇನ್ನೂ ಒಂದು 15-20 ದಿನದಲ್ಲಿ ಕೊಡ್ತೀನಿ ನೋಡಿ, ಯಾವಾಗ ಗೊತ್ತಾಗ್ತದೆ ನಿಮ್ಗೆ ಇವ್ರು ಎಷ್ಟು ದೊಡ್ಡ ದರೋಡೆಕೋರರು ಅಂತ.
ಇದು ಇನ್ನೂ ಆರಂಭವಷ್ಟೇ ಎಂದ ಪ್ರಿಯಾಂಕ್ ಖರ್ಗೆ.
ಅಲ್ಲಲ್ಲ, ಇವತ್ತಿಗೆ ನಿಮ್ಮ ಸಂಘರ್ಷ RSS ಮುಗಿತಾ? ಇವತ್ತಿಗೆ ಮುಗಿತಾ? ಇನ್ನೂ ಇರುತ್ತೆ?
ಹೆಂಗೆ
ಅಲ್ಲಲ್ಲ, ಇವತ್ತು ರ್ಯಾಲಿಗೆ ಅಂತೂ.
ಈಗ ಪ್ರಾರಂಭ ಆಗಿದೆ ಸರ್, ಈಗ ಪ್ರಾರಂಭ. ಈಗ ನೋಡಿ
ಹೌದು, ಕಲಬುರಗಿಯಲ್ಲಿ ನಿನ್ನೆ ಪಥಸಂಚಲನಕ್ಕೂ ಮುನ್ನ ಮಾತನಾಡಿದ ಪ್ರಿಯಾಂಕ್ ಖರ್ಗೆ, ಈ ಪಥಸಂಚಲನ ಹೇಗೆ ನಡೀತಿದೆ, ನಾವು ಹೇಳಿದ ಹಾಗೆ ನಡೆಯುತ್ತಿದೆ ಅಲ್ವಾ? ಪರ್ಮಿಷನ್ ಕೊಟ್ಟಿದ್ದು ನಾವು, ಎಷ್ಟು ಜನ ಇರಬೇಕು ಅಂತ ಹೇಳಿದ್ದು ನಾವು, ಮಾರ್ಗಸೂಚಿ ಹಾಕಿಕೊಟ್ಟಿದ್ದು ನಾವು ಅಂತ ಪ್ರಿಯಾಂಕ್ ಖರ್ಗೆ
ಅಂತ ಕೊಟ್ಟಿದ್ರು. ಮಾಹಿತಿ ಅಲ್ಲಪ್ಪ, ಅನುಮತಿ ಕೇಳಿ ಅಂತ ಕೇಳಿದ್ವಿ. ಅವ್ರು ಅನುಮತಿ ಕೇಳಲ್ಲ ಅಂದರು. ಕೇಳಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿದ್ವಿ. ಅದಕ್ಕೆ ಕೋರ್ಟ್ ಅವ್ರು ಹೋಗಿದ್ದು, ನಾವಲ್ಲ. ಈಗ ಯಾರ ಪ್ರಕಾರ ಆಗ್ತಾ ಇದೆ? ಸರ್ಕಾರದ ಪ್ರಕಾರ ಆಗ್ತಾ ಇದೆ. ಪರ್ಮಿಷನ್ ಕೊಟ್ಟಿದ್ದು ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರಲ್ಲಿ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ.
ಈ ಪಥಸಂಚಲನಕ್ಕೆ ಅಶೋಕ್ ಅಣ್ಣ ಬರ್ತೀನಿ ಅಂದಿದ್ರು, ವಿಜಯೇಂದ್ರ ಬರ್ತೀನಿ ಅಂದಿದ್ರು. ಈಗ ಅವರೆಲ್ಲ ಎಲ್ಲಿ? ಅವರು ಬಿಡಿ, ಚಿತ್ತಾಪುರಕ್ಕೆ ಕಲಬುರಗಿ ನಗರದ ಬಿಜೆಪಿ ಮುಖಂಡರಿಗೂ ಕೂಡ ನಾವು ಅನುಮತಿ ನೀಡಿಲ್ಲ ಅಂತ ಲೇವಡಿ ಮಾಡಿದ್ದಾರೆ.
300. ಅಶೋಕಣ್ಣ ಬಂದ್ರ? ಅಶೋಕಣ್ಣ ಬರ್ತೀನಿ ಅಂದಿದ್ರಲ್ಲ, ನಿಮ್ಮ ವಿಜೇಂದ್ರ ಅವ್ರು ಬಂದ್ರ? ಅವ್ರು ಬಿಡಿ, ಕಲಬುರ್ಗಿದಿಂದ ಹೋದ್ರ ಯಾರನ? ಇವಾಗೆಲ್ಲ ಈಗಲೇ ಹೇಳತ್ತೀನಿ ಅವರಿಗೆ, ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಎಚ್ಚೆತ್ಕೋಬೇಕು. ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರೇ ಜವಾಬ್ದಾರಿ. ಯಾಕಂದರೆ ಇಲ್ಲಿಂದ ಯಾರೂ ಹೋಗೋಕ್ಕಾಗಲ್ಲ. ಅಲ್ಲಿ ಯಾರನ್ನ ಸಿಕ್ಬಿದ್ರೆ ಕಲಬುರ್ಗಿದವ್ರು ಇರ್ಬೋದು, ಬೀದರ್ದವ್ರು ಇರ್ಬೋದು, ಯಾದಗಿರವ್ರು ಇರ್ಬೋದು, ಬೆಂಗಳೂರದವ್ರು ಇರ್ಬೋದು,
ಇನ್ನು ಆರ್ಎಸ್ಎಸ್ನವರು ಕೆಕೆಆರ್ಡಿಬಿಯಲ್ಲಿ ಲೂಟಿ ಮಾಡಿದ್ದಾರೆ. ಅದನ್ನ ಇನ್ನು 10ರಿಂದ 15 ದಿನಗಳಲ್ಲಿ ಸಂಪೂರ್ಣವಾಗಿ ಮಾಹಿತಿ ತೆಗೆದುಕೊಂಡು ಅದನ್ನ ಬಯಲು ಮಾಡ್ತೀನಿ ಎಂದು ಕೆಕೆಆರ್ಡಿಬಿಯಲ್ಲಿ ಆರ್ಎಸ್ಎಸ್ ಲೂಟಿ ಮಾಡಿದ್ದಾರೆ ಎಂದು ಹೊಸ ಬಾಂಬ್ ಸಿಡಿಸಿದ್ದಾರೆ.
ಎಲ್ಲನೂ ಕೂಡ ನಾನು ಹೇಳ್ದಂಗೆ ಕೊಡ್ತೀನಿ. ಇಲ್ಲಿ KKRDB ದುಡ್ಡು ಹೆಂಗೆ RSS ಅವರು ಲೂಟಿ ಹೊಡೆದಿರೋದು ಅದನ್ನು ನಿಮ್ಗೆ ಸಾಕ್ಷಿ ಸಮೇತ ಇನ್ನೂ ಒಂದು 15-20 ದಿನದಲ್ಲಿ ಕೊಡ್ತೀನಿ ನೋಡಿ, ಯಾವಾಗ ಗೊತ್ತಾಗ್ತದೆ ನಿಮ್ಗೆ ಇವ್ರು ಎಷ್ಟು ದೊಡ್ಡ ದರೋಡೆಕೋರರಂತ. ಇವರು ನೀವು ಹೇಳ್ತಾ ಇದ್ದೀರಲ್ಲ, ಮತ್ತು ಈಗ ಅಷ್ಟೊಂದೆಲ್ಲ ಹೇಳಿದ್ರಲ್ಲ, ಪ್ರವಚನ ನೀಡಿದ್ರಲ್ಲ 4 ತಾಸು 5 ತಾಸು, ಎಲ್ಲ ಬರೇ ಶುದ್ಧ ಸುಳ್ಳು. ನಿಮಗೆಲ್ಲ ವಿತ್ ಡಾಕ್ಯುಮೆಂಟ್ಸೇ ಕೊಡ್ತೀನಿ ನಾನು. ಸೊ ಅವ್ರ ಪಥಸಂಚಲನ ಮಾಡಲಿ, everybody is free to do it, seek permission, follow the rule of the land.
ಇನ್ನು ಆರ್ಎಸ್ಎಸ್ ಮತ್ತು ನಿಮ್ಮ ಸಂಘರ್ಷ ಇಲ್ಲಿಗೆ ಮುಗೀತಾ ಅಂತ ಕೇಳಿದ್ರೆ ಪ್ರಿಯಾಂಕ್ ಹೇಳಿದ್ದು ಮಾತ್ರ ಇದು ಕೇವಲ ಆರಂಭವಷ್ಟೇ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ.
ಅಲ್ಲಲ್ಲ, ಇವತ್ತಿಗೆ ನಿಮ್ಮ ಸಂಘರ್ಷ RSS ಮುಗೀತಾ? ಇವತ್ತಿಗೆ ಮುಗೀತಾ? ಇನ್ನೂ ಇರುತ್ತೆ?
ಹೆಂಗೆ
ಅಲ್ಲಲ್ಲ, ಇವತ್ತು ರ್ಯಾಲಿಗೆ ಅಂತೂ.
ಈಗ ಪ್ರಾರಂಭ ಆಗಿದೆ ಸರ್, ಈಗ ಪ್ರಾರಂಭ. ಈಗ ನೋಡಿ, ಮೋಹನ್ ಭಾಗವತ್ ಅವ್ರು ಖುದ್ದಾಗಿ ಬಂದು ಏನು ಹೇಳಿದ್ದಾರೆ, ನಾವು ಅನ್ರಿಜಿಸ್ಟರ್ಡ್ ಅಂತ ಹೇಳಿದ್ದಾರೆ, ಕರೆಕ್ಟಾ? We are a body of individuals, we do not need to register ಅಂತ ಹೇಳಿದ್ ಯಾರು? ಯಾರು ಹೇಳ್ತಾ ಇರೋದು ಅವರು ರಿಜಿಸ್ಟ್ರೇಷನ್ ಆಗಬಾರ್ದು ಅಂತ? ಬ್ಯಾಂಗ್ಳೂರ್ ಕ್ಲಬ್ ಅಂತ ಕೇಳಿದ್ದೀರಾ? ಭಾಳ ಹಳೆಯ ಸಂಸ್ಥೆ. That is also body of individuals only, they are also registered.
ಅಲ್ಲಲ್ಲ ಸರ್.
ಅವ್ರು ಹೇಳೋದು ಸಂವಿಧಾನನ? ಏನು ಸಂವಿಧಾನದಲ್ಲಿ ಏನಿದೆ ಅದು ಸಂವಿಧಾನನ? ಈಗ ಇನ್ನ ನಾನು ಹೇಳ್ತಾ ಇದ್ದೀನಲ್ಲ, ಇದೆಲ್ಲ ಮುಗಿಲಿ ನಿಮ್ದೆಲ್ಲ ಬಿಹಾರು.
ಏನೇ ಇರಲಿ, ನಿನ್ನೆ ಆರ್ಎಸ್ಎಸ್ ಪಥಸಂಚಲನ ಶಾಂತ ರೀತಿಯಾಗಿ, ಅದ್ದೂರಿಯಾಗಿ, ಯಶಸ್ವಿಯಾಗಿ ನಡೆದಿದೆ. ಇದರ ನಡುವೆ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ಮಾಡಿದ ಭ್ರಷ್ಟಾಚಾರ ಬಯಲಿಗೆಳೆಯುತ್ತೇನೆ ಎಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಸಚಿವರು ಯಾವ ದಾಖಲಾತಿ ನೀಡ್ತಾರೆ ಕಾದು ನೋಡಬೇಕಾಗಿದೆ. Raghavendra, RJ 32 Kannada news, Kalaburagi.